ದಾವಣಗೆರೆಯಿಂದ ಸಂತೆಬೆನ್ನೂರು ಮಾರ್ಗದಲ್ಲಿ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಕಂದಗಲ್ಲು ಅನ್ನೋ ಒಂದು ಸುಂದರವಾದ ಗ್ರಾಮ ಸಿಗುತ್ತೆ. ಈ ಕಂದಗಲ್ಲು ಗ್ರಾಮಕ್ಕೆ ಸ್ವಾತಂತ್ರ್ಯ ಪೂರ್ವದಿಂದಲೂ ರಾಜಕೀಯ ವ್ಯಕ್ತಿಗಳ ನಂಟು ಬೆಳೆದುಕೊಂಡು ಬಂದಿದೆ. ದಾವಣಗೆರೆಯ ರಾಜಕೀಯ ಮುತ್ಸದ್ದಿಗಳಲ್ಲಿ ಒಬ್ಬರಾದ ಶ್ರೀ ಕೊಂಡಜ್ಜಿ ಬಸಪ್ಪನವರು ಹಾಗೂ ಅವರ ಸಮಕಾಲೀನರಾಗಿದ್ದಂತಹ, ಅವರಿಗಿಂತ ವಯಸ್ಸಿನಲ್ಲಿ ಒಂಬತ್ತು ವರ್ಷ ಹಿರಿಯರಾಗಿದ್ದ ರಾಜಕೀಯ ಧುರೀಣ ಶ್ರೀ ಎಚ್ Siddaveerappa ನವರು, ಈ ಇಬ್ಬರಿಗೂ ಕೂಡ ಈ ಕಂದಗಲ್ಲು ಗ್ರಾಮವು ತುಂಬ ಹತ್ತಿರವಾಗಿತ್ತು. ಈ ಗ್ರಾಮಕ್ಕೆ ಹೋಗುವ ಮಾರ್ಗದ ಇಕ್ಕೆಲಗಳಲ್ಲಿ ಸುಂದರ ತೋಟಗಳು, ಹೊಲಗದ್ದೆಗಳು ಹಸಿರಿನಿಂದ ಕಂಗೊಳಿಸುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಕೊಂಡಜ್ಜಿ ಬಸಪ್ಪನವರ ಸಹೋದರಿಯನ್ನು ಇದೇ ಗ್ರಾಮಕ್ಕೆ ಒಂದು ಉತ್ತಮ ಮನೆತನಕ್ಕೆ ಮದುವೆ ಮಾಡಿಕೊಡುತ್ತಾರೆ. ಹಾಗೂ ಕೊಂಡಜ್ಜಿ ಬಸಪ್ಪನವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಇದೇ ಗ್ರಾಮದ ಗೌಡ್ರ ಚನ್ನಬಸಪ್ಪ ಎಂಬುವವರ ಮಗಳನ್ನು ವಿವಾಹವಾಗುತ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಂದಿನ ಮೈಸೂರು ಸಂಸ್ಥಾನದಲ್ಲಿ ಹರಿಹರ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿ ಬಂದು ಸರ್ಕಾರದ ವಿವಿಧ ಖಾತೆಗಳಲ್ಲಿ ಮಂತ್ರಿಯಾಗಿ ಸೇವೆ ಸಲ್ಲಿಸಿದಂತಹ ಶ್ರೀ Siddaveerappa ನವರಿಗೆ ಅತಿ ಪ್ರಿಯವಾಗಿದ್ದಂತಹ ಗ್ರಾಮ ಈ ಕಂದಗಲ್ಲು. ಈ ಗ್ರಾಮದಲ್ಲಿ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳಷ್ಟು ಪುರಾತನವಾದ ಒಂದು ದೇವಸ್ಥಾನವಿದೆ. ಊರಿನ ಇತಿಹಾಸವನ್ನು ಹೇಳುವಂತಹ ಶಿಲಾಶಾಸನಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತವೆ. ನಾವು ಈ ಗ್ರಾಮಕ್ಕೆ ಬಂದಿದ್ದು ಇದೇ Siddaveerappa ನವರ ಹೆಸರಿನಲ್ಲಿ ಇರುವಂತಹ ಒಂದು ಪ್ರೌಢಶಾಲೆಯ ಕುರಿತಾದ ಮಾಹಿತಿ ಕಲೆ ಹಾಕೋದಿಕ್ಕೆ.
ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ Siddaveerappaರು ಸ್ಥಾಪನೆ ಮಾಡಿದರು.
ಅರವತ್ತೆಂಟರಲ್ಲಿ.
ಈ ಶಾಲೆ ಆಗಿದ್ದು ಅರವತ್ತೆಂಟರಲ್ಲಿ. ಅದಕ್ಕೂ ಮುಂಚೆ ತರಳಬಾಳು ಜಗದ್ಗುರುಗಳನ್ನ ಹೋಗಿ ನಮ್ಮೂರವ್ರು ಕಂಡು ಬಂದಿದ್ದರು. ಅದು ಶಾಲೆ ಓಪನ್ ಮಾಡಬೇಕು ಅಂತಂದಾಗ ಯಾರ ಹೆಸರು ಇಡಬೇಕು ಅಂತಂದಾಗ Siddaveerappara ಹೆಸರು ಇಡಬೇಕು ಅಂತ ಹೇಳಿ ನಮ್ಮೂರವ್ರು ತೀರ್ಮಾನ ತಗೊಂಡ್ರು. ಕಾರಣ ಯಾಕೆ ಅಂದ್ರೆ Siddaveerappara ಬಗ್ಗೆ ಈ ಊರ ಭಾಳಷ್ಟು ಕಾಳಜಿ ಇರೋಂಥ ಜನ, Siddaveerappariಗೂ ಈ ಊರ ಬಗ್ಗೆ ಭಾಳಷ್ಟು ಕಾಳಜಿ ಇತ್ತು. ಅವರು ನಮ್ಮ
ಅಂದರೆ Siddaveerappa ಅವರಿಗೂ ಈ ಊರಿಗೂ ಏನು ನಂಟಿತ್ತು ಸರ್?
ಇನ್ನು ಅದು ಅವ್ರ ಲಾಯರ್ ಆಗಿಲಿಗೂ ಈ ಊರದ್ದು ಭಾಳ ಸಂಪರ್ಕ ಇತ್ತು. ಯಾವ್ಯಾವ ಕಾರಣಕ್ಕಿತ್ತು ಅದು ಅಷ್ಟು ನಿಖರವಾಗಿ ಗೊತ್ತಿಲ್ಲ. ಆದರೂ
ಅಂದರೆ ಅವರ ಸ್ನೇಹಿತರ ಬಳಗ ಇಲ್ಲಿತ್ತು, ಸಂಬಂಧಿಕರು ಏನಿಲ್ಲ.
ಇಲ್ಲಿ ಇಲ್ಲಿತ್ತು ಸ್ನೇಹಿತರ ಬಳಗ, ಸಂಬಂಧಿಕರು ಯಾರೂ ಇಲ್ಲ, ಸ್ನೇಹಿತರ ಬಳಗ ಭಾಳಷ್ಟಿತ್ತು.
ಹೌದು.
ಇದ್ದು ಅವ್ರ ಮುಖಾಂತರನೇ ಇಲ್ಲಿ ಶಾಲೆ Siddaveerappa ಹೆಸರಿಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಹೆಸರಿಟ್ಟರು.
ಅಲ್ಲಿ ಕೆಂಗಲ್ ಹನುಮಂತಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ Siddaveerappa, ಹೌದು, ಹೋಮ್ ಮಿನಿಸ್ಟರ್ ಆಗಿ Siddaveerappa ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಆಗಿದ್ದಾಗ ಕಂದಗಲ್ಲಿಗೆ ಏನೇನು ಮಾಡಿದರು ಅಂದರೆ ಎಲೆಕ್ಟ್ರಿಸಿಟಿ ಅವತ್ತು ಬಂತು, ಐವತ್ತ ಐದರಲ್ಲಿ ಎಲೆಕ್ಟ್ರಿಸಿಟಿ ಬಂತು.
ಅವಾಗ Minister ಆಗಿದ್ರು ಅವಾಗ ಆಗಿದ್ದಾಗ
ಮಿಡ್ಲ್ ಸ್ಕೂಲ್ ಬಿಲ್ಡಿಂಗ್ ಐವತ್ತಾರರಲ್ಲಿ ಮಾಡಿದರು, ಐವತ್ತಾರರಲ್ಲಿ.
ಸಾವಿರದ ಒಂಬೈನೂರ ಐವತ್ತಾರು.
ಆಮೇಲೆ ಆಸ್ಪತ್ರೆಯನ್ನು ಐವತ್ತಾರರಲ್ಲಿ ಮಾಡಿದರು. ಆನಂತರ ನಮ್ಮಲ್ಲಿ ಇರೋಂಥ ಬಾಡಾ ಟು ಕಂದಗಲ್ ರಸ್ತೆ ಪ್ಲಸ್ ಆ ಹಳ್ಳಕ್ಕೆ ಶಾಗ್ಲೆ ಹಳ್ಳಕ್ಕಿರೋಂಥ ಈಗ ಹೈಕಾಜ್ವೆ ಚಿಕ್ಕದಾಗಿದೆ ಅದು, ಆ ಸೇತುವೆ, ಆನಂತರ ಪೋಸ್ಟ್ ಆಫೀಸು, ಇವನ್ನೆಲ್ಲವನ್ನು ಸಿದ್ದವೀರಪ್ಪರ ನೇತೃತ್ವದಲ್ಲಿ ಊರಿನ
ತುಂಬಾನೇ ಅಭಿವೃದ್ಧಿ ಕಾರ್ಯಗಳು ಕೈಗೊಂಡಿದ್ದಾರೆ ಅವರು.
ಹೌದು, ಅವತ್ತಿನ ದಿವಸ ಎಲೆಕ್ಟ್ರಿಸಿಟಿ ಎಂದು ಏನು ಅಂತ ಗೊತ್ತಿಲ್ಲದ ಕಾಲಕ್ಕೆ ಕಂದಗಲ್ ಎಲೆಕ್ಟ್ರಿಸಿಟಿ ಕೊಟ್ಟರು. ಆ ಸಂದರ್ಭದಲ್ಲಿ ಈ ಗ್ರಾಮದ ಚೇರ್ಮನ್ ಆಗಿದ್ದರು ಕೊಟ್ರಪ್ಪ ಮುರುಗಪ್ಪ ಅಂತೇಳಿ, ಅವರು ತುಂಬ ಆತ್ಮೀಯರಾಗಿದ್ದಂಥರು ಚೂರಿ ರುದ್ರಪ್ಪ, ಚೂರಿ ಶರಣಪ್ಪ ಅಂತೇಳಿ, ಇವರೆಲ್ಲರೂ ರುದ್ರಪ್ಪರಂತೂ ಸಿದ್ದವೀರಪ್ಪರಿಗೆ ಭಾಳ ಆತ್ಮೀಯರು. ಹಾಗಾಗಿ ಇಲ್ಲಿ Siddaveerappa ಶಾಲೆ ಮಾಡೋದಕ್ಕೆ ಅವಕಾಶ ಆಯಿತು.
ಅಂದರೆ ಇಲ್ಲಿ ಈ ಊರಿನವರು ಲಾಯರ್ ಇದ್ರ ಸರ್ ಯಾರಾದರೂ?
ಈ ಊರಿನವ್ರು ಯಾರು ಲಾಯರ್ ಇರಲಿಲ್ಲ, ಲಾಯರ್ ಯಾರು ಇರಲಿಲ್ಲ.
ಅಂದರೆ ಆ ಮಿಡ್ಲ್ ಸ್ಕೂಲು ಅವರೇ ಮಾಡಿದ್ದು
ಮಿಡ್ಲ್ ಸ್ಕೂಲ್ ಬಿಲ್ಡಿಂಗ್ ಅವ್ರದೇ,
ಸ್ಕೂಲು. ಈ ಶಾಲೆಗಿಂತ ಮುಂಚೆ ಅದು ಆಗಿತ್ತು
ಆಸ್ಪತ್ರೆ ಹೌದು ಐವತ್ತಾರಲ್ಲೇ ಆಯ್ತು ಅವೆಲ್ಲ.
ಇದು ಸ್ವಲ್ಪ ಆಮೇಲೆ
ಆಮೇಲೆ ಅರವತ್ತೆಂಟರಲ್ಲಿ ಸ ಹಳ್ಳಿ ಹಳ್ಳಿಗೂ ಸಿರಿಗೆರೆ ಜಗದ್ಗುರುಗಳು ಶಿವಕುಮಾರ ಸ್ವಾಮಿಗಳು ಹಳ್ಳಿ ಹಳ್ಳಿಗೂ ಶಾಲೆ ತೆಗಿಬೇಕಾದ್ರೆ ಇಲ್ಲಿ ಒಂದು ಶಾಲೆ ಆಯ್ತು.
ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲ ಅವರೇ ಮಾಡಿದ್ದು.
ಅವೆಲ್ಲವೂ ಸಿದ್ದವೀರಪ್ಪರ ಕೊಡುಗೆನೇ ಸರಿ. ಈ ಸಿದ್ದವೀರಪ್ಪರ ನಂತರ ಬೇರೆ ಯಾರು ಏನು ಮಾಡಿದ್ದಾರೆ ಯೋಚನೆ ಮಾಡ್ಬೇಕಾಗಿದ್ದೆ
ಅಂದರೆ ಅವ್ರ ಸಂಬಂಧಿಕರು ಯಾರೂ ಇಲ್ಲ ಇಲ್ಲಿ.
ಇಲ್ಲ. ಆತ್ಮೀಯರ ಫ್ಯಾಮಿಲಿಯಲ್ಲಿ ನಾನು ಒಬ್ಬ ಅಷ್ಟೇ.
ನಿಮ್ಮ ಫ್ಯಾಮಿಲಿ ಯಾವ ಫ್ಯಾಮಿಲಿ ಸರ್?
ನಮ್ಮದು ಈ ಕಂದಗಲಲ್ಲಿ ಕೊಟ್ರಪ್ಪರ ಮನೆಯವರು ಅಂತ ಹೇಳ್ತೀವಿ.
ಕೊಟ್ರಪ್ಪ.
ಹೌದು,
ಹಾಂ, ಕೊಂಡಜ್ಜಿ ಬಸಪ್ಪ
ರಾಜಕಾರಣಿಗಳು ಸಂಬಂಧ ಹೇಳ್ಕೊಳ್ಳೋಕೆ ನಮ್ಗೆ ಇಷ್ಟ ಬರಲ್ಲ.
ಬೇಡ.
ಆದ್ರೆ ನೀವು ಕೇಳಿದಿರಿ ಅಂತ ಹೇಳ್ತೀನಿ, ಅವ್ರ ತಂಗಿ ಮಗನೂ ಹೌದು. ಆದ್ರೆ ನಾವು ಸಿದ್ದವೀರಪ್ಪರ ಗುಂಪಿನ ಜನ ಒಂಥರ. ಸಿದ್ದವೀರಪ್ಪರು ಆ ಗಟ್ಸು, ಆ ಅಡ್ಮಿನಿಸ್ಟ್ರೇಷನ್ನು ಅದನ್ನೆಲ್ಲ ಹತ್ತಿರದಿಂದ ನೋಡಿರೋರಲ್ಲ, ಅದಕ್ಕೆ Siddaveerappa ಫಾಲೋವರ್ಸ್.
ಅಂದರೆ ರಾಜಕೀಯವಾಗಿ Siddaveerappa ಅವರು ಕನ್ನ ಕೊಂಡಜ್ಜಿ ಬಸಪ್ಪ ಅವರು ಏನು ವೈರತ್ವ ಆಯ್ತಾ ರಾಜಕೀಯವಾಗಿ?
ರಾಜಕೀಯ ವೈರತ್ವ ಇರಲಿಲ್ಲ,
ರಾಜಕೀಯವಾಗಿ ವಿರೋಧ ವಿರೋಧಿಗಳಾಗಿದ್ರ?
ಇಲ್ಲ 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 ಹಂಗೇನಿರಲಿಲ್ಲ. ಆದರೆ ಬೇರೆ ಬೇರೆ ಈ ಊರಿಗೆ ವೈಯಕ್ತಿಕವಾಗಿ ಬೇರೆ ಬೇರೆ ಕಾರಣದಿಂದ ಅದೇನೋ ಆಗಿರ್ಬೋದು. ಆದರೂ ಅದು ವೈಯಕ್ತಿಕ ರಾಜಕೀಯವಾಗಿ ಅವರು ಅಥವಾ ಒಬ್ರು ಒಬ್ಬರು ದ್ವೇಷ ಅಂತ ರಾಜಕಾರಣ ಅಂತೂ ಮಾಡಲಿಲ್ಲ ಅವರು.
ಏನೂ ಇಲ್ಲ.
ಇಲ್ಲ,
ಸಂಬಂಧಿಕರು ಹೌದು, ಅವರು ಒಂದೇ ಕೊಂಬಿನವರು ಸಂಬಂಧ ಸಂಬಂಧಿಕರು.
ಸಂಬಂಧಿಕರು ಹೌದು, ಅದು ಸಂಬಂಧಿಕರು ಹೌದು, ಹೌದು.
ಅಂದರೆ ಅವರಿಬ್ಬರು ಸಮಕಾಲೀನರಲ್ವ ಸರ್?
ಇಲ್ಲ, Siddaveerappa ಸೀನಿಯರ್, ಸೀನಿಯರ್ ಸೀನಿಯರ್ ಹೌದು.
ಸಿದ್ದವೀರಪ್ಪರು ಕೊಂಡಜ್ಜಿ ಬಸಪ್ಪರಿಗಿಂತ ಸೀನಿಯರ್ ಹೌದು. ಅವರ ನಂತರ ಇವರು ಕೊಂಡಜ್ಜಿ ಬಸಪ್ಪ.
ಹ್ಞೂ ಹ್ಞೂ
ಓಕೆ ಸರ್.
ಮತ್ತು ಇಲ್ಲಿ ಮತ್ತೇನು ಮಾಡಿದ್ದೀರಾ ಸರ್ ಈ ಊರಲ್ಲಿ?
ಅಂದರೆ ಭಾಳಷ್ಟು ಜನಕ್ಕೆ ನೌಕರಿ ಕೊಡಿಸಿದ್ರು ಆ ಸಂದರ್ಭದಲ್ಲಿ. ಅವಾಗ ಫೋನ್ ಮಾಡಿ ಹೇಳಿದರೆ ನೌಕರಿ ಆಗವು.
ಹ್ಞೂ.
ಮತ್ತು ಮೆಡಿಕಲ್ ಸೀಟ್ಗಳ್ನೂ ಕೊಟ್ಟರು ಬೇರೆ ಬೇರೆಯವ್ರಿಗೆ, ಈ ಊರವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಲ್ಲೇನು ಆ ಸಂದರ್ಭದ ಈಗಿನಂಗೆ ಇಲ್ದದಕ್ಕಾರ ಅವಾಗ ಮಿನಿಸ್ಟ್ರ್ ಹೇಳಿದಾರೆ ಅಂತಂತಂದ ಸಂದರ್ಭದ ಭಾಳಷ್ಟು ಜನ ಕೊಟ್ಟಿದ್ದಾರೆ.
ಅಂದರೆ ಈ ಊರಲ್ಲಿ ಡಾಕ್ಟರ್ಸು ಎಲ್ಲ ತುಂಬ ಜನ ಇದ್ದಾರೆ, ಫಾರಿನಲ್ಲಿ ಓದಿದವರು,
ಇಲ್ಲ, ಬಟ್ ಡಾಕ್ಟರ್ಸ್ ಇಲ್ಲ, ಇತಿ ಇಲ್ಲ ಈ ಡಾಕ್ಟರ್ಸ್ ಏನಿಲ್ಲ. ಇತ್ತಿತ್ತಲಾಗಿ ಇಂಜಿನಿಯರ್ ಭಾಳ ಜನ ಆಗಿದ್ದಾರೆ.
ಇಂಜಿನಿಯರ್.
ಡಾಕ್ಟರ್ಸ್ ಒಂದು ಮೂವರು ನಾಲ್ವರು ಇರ್ಬೋದು ಇತ್ತಿತ್ತಲಾಗಿ. ಮೊದಲೇನು ಹಳೆ ಡಾಕ್ಟರ್ಗಳು ಯಾರೂ ಇಲ್ಲ, Siddaveerappa ಪ್ರಿಂಟ್ನರ್ ಯಾರು ಡಾಕ್ಟ್ರ್ ಇಲ್ಲ.
ಎಜುಕೇಷನಲ್ಲಿ ತುಂಬಾ ಇಂಪ್ರೂವ್ ಆಗಿದೆ ಊರು ಈಗ.
ಹೌದು, ಸಾಕಷ್ಟು ಇಂಪ್ರೂವ್ ಆಗಿದೆ ಎಜುಕೇ ಇಲ್ಲ.
ಅಂದರೆ ಮೊದಲು ರಸ್ತೆ ಇರಲಿಲ್ಲ ಇಲ್ಲಿ.
ಒಂಥರ ನಾವು ನಮಗೆ ಶಾಗ್ಲೆ ಹಳ್ಳ ಅಂತಂದ್ರೆ ಊರನ್ನ ಪೂರ್ತಿ you type ಸುತ್ತರ್ದಿದೆ. ನಮಗೆ ರಸ್ತೆನೇ ಇರಲಿಲ್ಲ ಎಲ್ಲಿ ಯಾವ ಕಡೆ ಇದ್ದಲ್ಲೂ. ಒಂಥರ ಅಂಡಮಾನ್ ನಿಕೋಬಾರ್ ಇದ್ದಂಗೆ ಇದ್ವಿ ನಾವು. Siddaveerappa ಪೀರಿಯಡ್ನಲ್ಲಿ ಒಂದು ಸೇತುವೆ ಆಯಿತು, ಜನ ವಾಲಂಟಿಯರ್ ಆಗಿ ರಸ್ತೆ ಮಾಡಿದರು, ಅದನ್ನು ಎಚ್ ಎಂ ಚನ್ನಬಸಪ್ಪರು ಬಂದು ಉದ್ಘಾಟನೆ ಮಾಡಿದರು. ಅಲ್ಲಿದ್ದ ಬದಲಾವಣೆ ಕಂಡು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ಒಂದ್ಸಲ.
ಸರ್, ನಾನು ಈಶ್ವರಪ್ಪ ಅಂತ ಹೇಳಿ, ನಾನೊಬ್ಬ ಸಾವಯವ ಕೃಷಿಕನೂ ಹೌದು, ಜೊತೆಗೆ ತರಳಬಾಳು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಒಬ್ಬ ಸದಸ್ಯನೂ ಹೌದು, ಕಾರ್ಯಕಾರಿ ಸಮಿತಿಯ ಸದಸ್ಯನೂ ಹೌದು. ಹೀಗೆ ನಾನು ಕೆಲವು ಸಾವಯವದಲ್ಲಿ ನನ್ನದೇ ಆದ ರಿಸರ್ಚ್ ಮಾಡಿದ್ದೀನಿ ಅಂತ ಕೆಲವು ಬದಲಾವಣೆಗಳು ಕೃಷಿಯಲ್ಲಿ ಮಾಡಿಕೊಂಡಿರೋದು. ಹಾಗೆ ಒಂದು ವಿಶೇಷ ಅಂದರೆ ಒಂದು ಪಂಚವಟಿ ರಚನೆ ಮಾಡಿದ್ದೀನಿ ಇಲ್ಲಿ.
ನಿಮ್ಮ ಅಪ್ಪಾಜಿ ಅವರ ಕಾಲದ್ದು, ಅಪ್ಪಾಜಿ ಅವರ ಹೆಸರು?
ಅಪ್ಪಾಜಿ, ನಮ್ಮ ತಂದೆ ಹೆಸರು ಕೊಟ್ರಪ್ಪ ಮುರುಗಪ್ಪ ಅಂತ ಹೇಳಿ.
ನಿಮ್ಮ ತಾಯಿ ಯಾವ ಊರಿನವರು ಸರ್?
ನಮ್ಮ ತಾಯಿ ಕೊಂಡಜ್ಜಿಯವರು, ಕೊಂಡಜ್ಜಿ ಬಸಪ್ಪರ ತಂಗಿನೇ, ಸ್ವಂತ ತಂಗಿನೇ, ಸ್ವಂತ ತಂಗಿನೇ.
ಕೊಂಡಜ್ಜಿಯವರು, ಅವರ ಸ್ವಂತ ತಂಗಿ. ನಿಮ್ಮ ತಂದೆಯವರ ಕಾಲದಿಂದ ಅವರು ವ್ಯವಸಾಯಗಾರರಾಗಿದ್ದರು.
ವ್ಯವಸಾಯನೇ ನಮ್ಮದೆಲ್ಲ ವ್ಯವಸಾಯನೇ. ಅಂದರೆ ಎಜುಕೇಷನಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲೋ ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ನಮ್ಗೆ ಒಳ್ಳೆ ಎಜುಕೇಷನ್ ಅಂತೂ ಕೊಟ್ಟರು. ಅದನ್ನು ಯಾವತ್ತೂ ಯಾರೂ ಮರಿಲಾರ್ದಂಥದ್ದು. ಆಸ್ತಿ ನಮ್ಮ ಅಜ್ಜ ಮಾಡಿದ ಆಸ್ತಿನ ನಾವು ಕಳ್ಕೊಬೋದು, ಆದರೆ ನಮ್ಮ ತಂದೆ ನಮ್ಮ ಚಿಕ್ಕಪ್ಪರು ಮಾಡಿದ ಆಸ್ತಿಗಳ್ನ ನಾವು ಯಾರೂ ಮಕ್ಕಳುಗಳು ಕಳ್ಕೊಳ್ಳೋಕೆ ಸಾಧ್ಯ.
ನಿಮ್ಮ ಮತ್ತು Siddaveerappa ಅವರ ಒಡನಾಟ ಹೇಗಿತ್ತು ಸರ್?
ಸರ್, ನನಗೆ Siddaveerappa ಅವ್ರದ್ದು ಭಾಳ ಸಹ ನಮ್ಮ ತಂದೆಗೇನು ಹಿರಿಯರು, ನಮ್ಮ ತಂದೆಯರಿಗೇನು ಭಾಳ ಹಿರಿಯರು.
ನಿಮಗಿಂತ ಎಷ್ಟು ವರ್ಷ ಅವರು ಸೀನಿಯರ್?
ಆದರೆ ಭಾಳ ಪ್ರೀತಿಯಾಗಿದ್ವಿ ನಾವು. ದೊಡ್ಡಪ್ಪ ದೊಡ್ಡಪ್ಪ ಅಂತ ಇದ್ವಿ, ಅಷ್ಟು ಪ್ರೀತಿಯಾಗಿದ್ವಿ, ಭಾಳ ಪ್ರೀತಿಯಾಗಿದ್ವಿ.
ಅವರು ನಿಮ್ಮ ಜೊತೆ ಒಡನಾಟದಲ್ಲಿದ್ದರು.
ಹೌದು ಹೌದು, ಭಾಳ ಪ್ರೀತಿಯಾಗಿದ್ವಿ.
ನಮಸ್ಕಾರ ಸರ್, ಮಾಹಿತಿ.
ನಮಸ್ಕಾರ ಸರ್.